Hi guys, welcome back to my channel. So video full ನೋಡಿ, ಆ ವ್ಲಾಗ್ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಇವತ್ತು ಸ್ಯಾಟರ್ಡೇ ವ್ಲಾಗ್ ಮಾಡ್ತಾಯಿದ್ದೀನಿ, ಶುರು ಮಾಡಿದ್ದೀನಿ. ಮೊದಲು ಪ್ರಕುಲ್ಗೆ ಹುಷಾರಿಲ್ಲ ಅಂದರೆ ಹೊಟ್ಟೆ ಅಪ್ಸೆಟ್ ಆಗಿ ಅವನಿಗೆ ವಾಂತಿ ಒಂಥರ ಫುಡ್ ಪಾಯ್ಸನ್ ಥರ ಆಗಿತ್ತು. ಇದಾದಮೇಲೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗಬೇಕು ಅನ್ನೋ ಟೈಮ್ಗೆ ಇನ್ನೊಂದು ಟೂ ಡೇಸ್ ಇದೆ ಸ್ಕೂಲು. ಲಶಿಕನೂ ಕೂಡ ತುಂಬ ಅದೇ ಫೀವರ್ ಬಂದುಬಿಡ್ತು. ಈ ಆಷಾಢ ಮಾಸ ಅಲ್ವಾ, ಈ ಗಾಳಿ ಸ್ವಲ್ಪ ಬ್ಯಾಕ್ಟೀರಿಯಾಸ್ ಎಲ್ಲ ಓಡಾಡೋದು ಜಾಸ್ತಿ ಇರುತ್ತೆ, ಮಕ್ಕಳು ಆಟ ಆಡ್ತಿರ್ತಾರೆ. ಸೊ ಹಂಗಾಗಿ ಅವಳಿಗೂ ಮೈ ಬೆಚ್ಚಗೆ ಆದಂಗೆ ಆಗಿಬಿಟ್ಟಿದೆ. ಸೊ ಅದೊಂಥರ ಟೆನ್ಷನ್, ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲಪ್ಪ ಅಂತ. ಇನ್ನು ಅದ್ರ ಜೊತೆಗೆ ಲಶಿಕಾ ಬರ್ತಡೇ ಕೂಡ ಹತ್ತಿರ ಬರ್ತಿದೆ, ಜೂನ್ ಸಿಕ್ಸ್ತ್ ಲಶಿಕಾದು. ನೋಡಿ ಫುಲ್ ಸೈಲೆಂಟ್ ಆಗಿಬಿಟ್ಟಿದೆ ಮನೆ ಅವಳು ಮಲ್ಕೊಂಡಿರೋದಕ್ಕೆ. ಪಾಪ ಅವಳು ಫುಲ್ಲು ಹಣೆಯೆಲ್ಲ ಬಿಸಿ, ಫುಲ್ ಮೈಯೆಲ್ಲ ಬಿಸಿ ಇತ್ತು. ಇನ್ನು ಇವತ್ತು ಪ್ರಕುಲ್ಗೆ ಮ್ಯಾಚ್ ಬೇರೆ ಇತ್ತು, ಇವತ್ತು ಪುರಿ ಒಗ್ಗರಣೆ ಮಾಡಿದ್ದೆ. ಸೊ ಬೇಗ ಆಗೋಗುತ್ತೆ ತಿಂಡಿ ಅಂದ್ಬಿಟ್ಟು. ಇನ್ನು ಇಲ್ಲಿ ಲಶಿಕಂಗೆ ಗಂಜಿ ಮಾಡ್ತಾಯಿದ್ದೆ. ಸೊ ಈ ಟೈಮಲ್ಲಿ ಒಂದು ಸ್ವಲ್ಪ ಇಡ್ಲಿ ಗಂಜಿ ಆ ಥರದ್ದು ಕೊಟ್ಟರೆ ಇಷ್ಟ ಅವಳಿಗೆ. ಇಡ್ಲಿನೂ ಇಷ್ಟ ಆಗುತ್ತೆ, ಗಂಜಿನೂ ಇಷ್ಟ ಆಗುತ್ತೆ. ಹಾಗಾಗಿ ಗಂಜಿನೇ ಮಾಡಿ ಕೊಡೋಣ, ಆಮೇಲೆ ಸಿರಪ್ ಹಾಕೋಣ ಅಂತ ಅಂದ್ಕೊಂಡೆ.
Hi friends, good morning. ಇವತ್ತು ಸ್ಯಾಟರ್ಡೆ, ಇವತ್ತು ಕ್ರಿಕೆಟ್ ಇದೆ, ಮ್ಯಾಚ್ ಇದೆ ಅಂದ್ಬಿಟ್ಟು ಪ್ರಕುಲ್ ಬೆಳ ಬೆಳಗ್ಗೆನೇ ಹೋದ. ಸೊ ಹಂಗಾಗಿ ಬೆಳಗ್ಗೆನೇ ಪುರಿ ಒಗ್ಗರಣೆ ಇದು ಹಾಕ್ಬಿಟ್ಟು ಸ್ವಲ್ಪ ಫ್ರೂಟ್ಸ್ ಎಲ್ಲ ಕೊಟ್ಟು ಕಳಿಸ್ದೆ. ಮಧ್ಯಾಹ್ನ ಲಂಚ್ ಅಲ್ಲೇ ಇರುತ್ತೆ. ಸೊ ಈ ಸಲನೂ ಕ್ಯಾಪ್ಟನ್ ಪ್ರಕುಲ್ಲೇ. ಲಾಸ್ಟ್ ಮ್ಯಾಚು ಸೋತೋಗಿದ್ರು, ಓಕೆ, ವಿನ್ನು ಲೂಸು ಎಲ್ಲ ಕಾಮನ್ನು. ಮೊನ್ನೆ ಅವನಿಗೆ ಒಂಥರ ಅಪ್ಸೆಟ್ ಆಗಿತ್ತು, ಸ್ಟೊಮಕ್ ಅಪ್ಸೆಟು. ನಾವು ಮೊನ್ನೆ ಏನಂದರೆ ಹಲಸಿನ ಹಣ್ಣು ಸ್ವಲ್ಪ ತುಂಬ ಓವರಾಗಿ ಫ್ರೂ ಹಣ್ಣಾಗಿತ್ತು, ಅದನ್ನು ತಿಂದ್ವಾ. ನನಗೂ ನಿನ್ನೆ ಮೊನ್ನೆ ಎಲ್ಲ ಫುಲ್ಲು ಒಂಥರ ಹೊಟ್ಟೆ ಅಪ್ಸೆಟು, ಹೊಟ್ಟೆ ತುಳಿಸ್ದಂಗೆ ವಾಮಿಟ್ ಆದಂಗೆ ಬರೋ ಥರ ಆಗ್ತಿತ್ತು. ಬಟ್ ವಾಮಿಟ್ ಆಗಲಿಲ್ಲ. ಇವತ್ತು ಲಶಿಕಂಗೂ ಅದೇ ಥರ ಆಗಿದೆ. ನಿನ್ನೆ ರಾತ್ರಿ ಒಂದು ಎರಡು ಸಲ ವಾಮಿಟ್ ಮಾಡಿಕೊಂಡ್ಳು, ಸ್ವಲ್ಪ ಮೈಯೆಲ್ಲ ಬೆಚ್ಚಗಿದೆ. ಸೊ ಸಿರಪ್ ಹಾಕಿದ್ದೀನಿ, ಮಲ್ಕೊಂಡಿದ್ದಾಳೆ. ಒಂದು ಸ್ವಲ್ಪ ಗಂಜಿ ಮಾಡ್ತಾಯಿದ್ದೆ ಅವಳಿಗೆ. ಇನ್ನು ಅವಳು ಒಂದು ಟೂ ಡೇಸ್ಗೆ ಸ್ಟಾರ್ಟ್ ಆಗುತ್ತೆ, ಮಂಡೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ ಲಶಿಕಾಗೆ. ಸೊ ಎಲ್ಲ ಹಿಂಗೆ ಆಗಿಬಿಡುತ್ತೆ ಒಂದೊಂದು ಸಲ. ಇನ್ನು ಇದ್ರ ಜೊತೆಗೆ ಆಷಾಢ ಗಾಳಿ ಮಳೆ ಶುರುವಾಯಿತು ಅಂದರೆ ಮಕ್ಕಳು ಕೂಡ ಈ ಥರ ಹೆಲ್ತ್ ಅಪ್ಸೆಟ್ ಆಗ್ತಾನೆ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ನೋಡ್ಕೊಳ್ಳೇಬೇಕು. ಈ ಮಳೆಗಾಲ ಬಂತು ಅಂದರೆ ಸಾಕು, ಸ್ಟಾರ್ಟ್ ಆಗುತ್ತೆ ಎಲ್ಲನೂ. ಈ ನೆಗಡಿ, ಶೀತ, ಏನಕ್ಕಂದ್ರೆ ಸ್ವಲ್ಪ ಇನ್ ಆಷಾಢ ಮಾಸದಲ್ಲಿ ಬ್ಯಾಕ್ಟೀರಿಯಾಸು ತುಂಬ ಓಡಾಡ್ತಾ ಇರುತ್ತೆ ಗಾಳಿ ಇರೋದ್ರಿಂದ. ಇದರಿಂದ ಮಕ್ಕಳು ಬೇಗ ಇನ್ಫೆಕ್ಷನ್ ಆಗ್ತಾರೆ. ಅಂದರೆ ಚಿಕ್ಕ ಮಕ್ಕಳು, ಐದು ವರ್ಷದ ಕೆಳಗಡೆ ಮಕ್ಕಳು, ಇಮ್ಯುನಿಟಿ ಕಮ್ಮಿ ಇರುತ್ತಲ್ಲ ಅವ್ರಿಗೆ. ಸೊ ಹಂಗಾಗಿ ಬೇಗ ಫೀವರು, ಕೋಲ್ಡು, ಕಾಫ್ ಎಲ್ಲನೂ ಬರ್ತಾ ಇರುತ್ತೆ. ಸೊ ಇದೊಂದು ಒಳ್ಳೆ ಗೋಳು, ರೈನಿ ಸೀಸನ್ ಬಂದರೆ ಮಕ್ಳಿಗೆ ಹುಷಾರು ಈ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಮಲ್ಕೊಂಡಿದ್ದಾಳೆ. ಸೊ ಇವತ್ತು ಗ್ರಾಸರೀಸ್ ಎಲ್ಲ ಲಿಸ್ಟ್ ಬರ್ಸಿದ್ದೀನಿ, ತರ್ತಾರೆ. ಆ್ಯಂಡ್ ಸ ತರಕಾರಿ ಎಲ್ಲ ತೊಗೊಂಬರ್ಬೇಕು. ಇನ್ನು ಮಂಡೆಯಿಂದ ಸ್ಕೂಲ್ ಸ್ಟಾರ್ಟ್ ಅಲ್ವಾ, ತರಕಾರಿ ಕೂಡ ಫುಲ್ ಖಾಲಿ ಆಗಿಬಿಟ್ಟಿದೆ, ಎಲ್ಲ ತಂದು ಆರ್ಗ ಸೊ ಈ ಥರ ಸ್ವಲ್ಪ ತೆಳುವಾಗಿ ಗಂಜಿ ಮಾಡಿಕೊಡ್ತೀನಿ, ಆಗ ಆರಾಮಾಗಿ ತಿಂತಾಳೆ. ಏನಿಲ್ಲ, ಇದು ಸೂಜಿ ರವೆ, ಮಾಮೂಲಿ ಬಿಳಿ ರವೆ ಬರುತ್ತಲ್ಲ ಅದು. ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ರೋಸ್ಟ್ ಮಾಡಿಬಿಟ್ಟು ಬೆಲ್ಲ ಹಾಕಿದ್ದೀನಿ ಸ್ವೀಟಿಗೆ. ನೀರು ಹಾಕ್ಕೊಂಡು ಒಂಚೂರು ಬೇಕಿದ್ರೆ ನೀವು ಹಾಲು ಕೂಡ ಹಾಕೋಬೋದು, ಹಾಲು ಆಪ್ಷನಲ್ಲು. ಇಲ್ಲಾಂದರೆ ಬರೀ ನೀರಲ್ಲಿ ಕೂಡ ಕುದಿಸ್ಕೋಬೋದು. ಸ್ವಲ್ಪ ಈ ಥರ ಲಿಕ್ವಿಡ್ ಆಗಿದ್ದರೆ ಅವ್ರಿಗೂ ಕೂಡ ಮಕ್ಳಿಗೆ ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ. ಸೊ ಇನ್ನು ಸ್ವಲ್ಪ ಹೊತ್ತು ಆಫ್ ಮಾಡಿಬಿಡ್ತೀನಿ, ಆಗಿದೆ.
తినమ్మా, గ్రౌండ్ తిను నష్కమ్మా, గ్రౌండ్ తినమ్మా. చాలా నషి చాలమ్మా. వాలేమమ్మా, అబ్బు వచ్చింది బంగారుకి, సైలెంట్ అయిపోయింది, సైలెంట్ అయిపోయింది.
మూడు చెప్పులు.
ಇನ್ನು ಸಿರಪ್ ತರಬೇಕಿತ್ತು, ಸಿರಪ್ ಒಂದು ಖಾಲಿ ಆಗಿತ್ತು ಫೀವರ್ದು, ಅದನ್ನು ತರೋಣ ಅಂದ್ಬಿಟ್ಟು ಲಶಿಕಾ ಮಲ್ಕೊಂಡಿದ್ಲು. ಇನ್ನು ಅವಳನ್ನ ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಕೊಂಡೆ. ಇನ್ನು ಡಾಕ್ಟರ್ ಬರೆದಿರೋ ಅಂಥ ಪ್ರಿಸ್ಕ್ರಿಪ್ಷ ಪ್ರಿಸ್ಕ್ರಿಪ್ಷನ್ ಒಂದು ಕೂಡ ಕಳೆಯೋದಿಲ್ಲ ನಾನು, ಹಾಗೆ ಇಟ್ಕೊಳ್ತೀನಲ್ಲ. ಸೊ ಹಂಗಾಗಿ ಅದು ಯೂಸ್ಫುಲ್ ಆಗುತ್ತೆ ನೆಕ್ಸ್ಟ್ ಟೈಮ್ ಅದೇ ಥರ ಏನಾದರೂ ಫೀವರ್ ಬಂದಾಗ ಅದೇ ಮೆಡಿಸಿನ್ಸ್ ಹಾಕೋದಕ್ಕೆ. ಸೊ ಇನ್ನು ತುಂಬ ತೀರಾ ಸಿ ಫೀವರು ತುಂಬ ಜೋರಿದೆ ಅನ್ನೋವಾಗಲೇ ನಾನು ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ತೀನಿ. ಸೊ ಇನ್ನು ಗೊತ್ತಿರೋವೆಲ್ಲ ನಾನೇ ಮಾಡ್ಕೊಳ್ತೀನಿ, ಇನ್ನು ಸಿರಪ್ಸ್ ಎಲ್ಲ ನಾನೇ ತೊಗೊಂಬರ್ತೀನಿ. ಹಾಗೆ ಒಂಥರ ಏನೋ ದಿಕ್ಕೇ ತೋಚಲ್ಲ ಮಕ್ಳಿಂಗೆ ಮಲ್ಕೊಂಬಿಟ್ರೆ, ದಿಕ್ಕೇ ತೋಚಲ್ಲ. ಇನ್ನು ಮಳೆಗಾಲ ಆಷಾಢ ಅಂದರೆ ಇವೆಲ್ಲ ಕಾಮನ್ ಇದ್ದೇ ಇರುತ್ತೆ, ಈ ಥರ ಮಕ್ಕಳು ಹುಷಾರು ತಪ್ಪೋದು ಎಲ್ಲನೂ. ಇನ್ನು ಬಂದು ಅವಳಿಗೆ ಆ್ಯಪಲೆಲ್ಲ ಕಟ್ ಮಾಡಿ ಕೊಟ್ಟೆ, ತಿಂತಾಯಿದ್ಲು. ಒಂದು ಡೋಸ್ ಎಲ್ಲ ಹಾಕಿದ್ದೆ. ಇವಾಗ ಓಕೆ ಓಕೆ ಅವಳೊಂದು ಮೂರನ್ನ ಎರಡು ಮೂರು ಡೋಸ್ ಹೋದರೆ ಸರಿ ಹೋಗ್ತಾಳೆ. ಇನ್ನು ಆ್ಯಪಲೆಲ್ಲ ಮನೇಲಿತ್ತಲ್ಲ ಅದನ್ನೇ ಕೊಟ್ಟಿದ್ದೆ.
ಸೊ ಫ್ರೆಂಡ್ಸ್, ಈಗ ಕ್ರಿಕೆಟ್ ಮ್ಯಾಚ್ ಆಗೋಯ್ತು. ಸೊ ಕ್ರಿಕೆಟ್ ಸ್ಕೋರ್ ಕಾರ್ಡ್ ಏನಿದೆ ಅದನ್ನು ಕಳಿಸ್ತಾರೆ, ಆನ್ಲೈನಲ್ಲೇ ನೋಡ್ಬೋದು ಯಾರ್ಯಾರು ಬ್ಯಾಟ್ ಮಾಡ್ತಿದ್ದಾರೆ, ಯಾರ್ಯಾರು ಬೌಲ್ ಮಾಡ್ತಿದ್ದಾರೆ ಅಂದ್ಬಿಟ್ಟು. ಸೊ ಇನ್ನು ಪ್ರಕುಲ್ ಎ ಟೀಮಲ್ಲಿದ್ದ, ಸೊ ಅದರಲ್ಲಿ ಕ್ಯಾಪ್ಟನ್ ಆಗಿದ್ದ ಈ ಸಲನೂ ಅಂತ ಹೇಳಿದ್ನಲ್ಲ. ಸೊ ಈ ಸಲ ಪ್ರಕುಲ್ ಅವರೇ ವಿನ್ ಆಗಿದ್ದಾರೆ, ತುಂಬ ಖುಷಿ ಆಯಿತು. ಆ್ಯಂಡ್ ಬೆಸ್ಟ್ ಪರ್ಫಾರ್ಮೆನ್ಸಸ್ಸಲ್ಲಿ ತ್ರೀ ಬ್ಯಾಟ್ಸ್ಮನ್ನು ತ್ರೀ ಬೌಲರ್ಸ್ನ ತಗೋತಾರೆ. ಸೊ ಅದರಲ್ಲಿ ಪ್ರಕುಲ್ ಕೂಡ ಸೆಕೆಂಡ್ ಪ್ಲೇಸಲ್ಲಿದ್ದಾನೆ ಬೌಲರ್ಸ್ ಇದರಲ್ಲಿ. ಸೆಕೆಂಡ್ ಪ್ಲೇಸ್ ಅದೇನೋ ಗೊತ್ತಿಲ್ಲ, ಒಟ್ಟು ಮೂರು ಜನ ಸೆಲೆಕ್ಟ್ ಮಾಡಿದ್ರು. ಬೆಸ್ಟ್ ಬೌಲರ್ಸ್ ಮೂರು ಜನ, ಬೆಸ್ಟ್ ಬ್ಯಾಟ್ಸ್ಮನ್ ಮೂರು ಜನ. ಸೊ ಅದರಲ್ಲಿ ಬೌಲರ್ಸಲ್ಲಿ ಪ್ರಕುಲ್ ಇದ್ದ. ಅವ್ನಿಗೆ ಯಾವಾಗಲೂ ಬೌಲಿಂಗೇ ಇಂಟ್ರೆಸ್ಟು, ಬ್ಯಾಟಿಂಗ್ ಆಡು ಅಂದ್ರೂ ಆಡಲ್ಲ ಅವ್ನು ಸರಿಯಾಗಿ. ಚಿಕ್ಕವನಿದ್ದಾಗ ಬ್ಯಾಟಿಂಗ್ ಚೆನ್ನಾಗಿ ಮಾಡ್ತಿದ್ದ, ಈಗ ಬೌಲಿಂಗ್ ಚೆನ್ನಾಗಿ ಮಾಡ್ತಿದ್ದಾನೆ. ಸೊ ಹಂಗಾಗಿ ನೋಡಿ ಹಿಂದೆ ಎಲ್ಲ ಫುಲ್ಲು ಗ್ರಾಸರಿ ಐಟಮ್ಸು ಬರ್ದು ಕೊಟ್ಟಿದ್ನಲ್ಲ, ಎಲ್ಲ ಎ ಪಿ ಎಮ್ ಸಿಲಿ ತಂದು ಕೊಟ್ಟಿದ್ದಾರೆ ಅಪ್ಪ. ಸೊ ಹಂಗೆ ಇದೆ, ಹಂಗೆ ತೊಗೊಂಡೋಗಿ ಎಲ್ಲ ಜೋಡಿಸ್ಕೋಬೇಕು ಮತ್ತು ಮನೆಗೆ ಹೋಗಿ.
ಸೊ ಇವತ್ತು ಲಾಸ್ಟ್ ಒಂದು ಟೂ ಟೈಮ್ಸ್ ಏನೋ ಗೆದ್ದಿದ್ದ, ಅದಾದಮೇಲೆ ಸೀದಾ ಒಂದು ತ್ರೀ ಫೋರ್ ಟೈಮ್ಸ್ ಏನೋ ಸೋತೋಗ್ತಿದ್ದ. ಮತ್ತೆ ಇವತ್ತು ಗೆದ್ದಿದ್ದಾನೆ, ಖುಷಿ ಆಗ್ತಿದೆ. ಹಂಗೆ ಕರ್ಕೊಂಡು ಬರ್ತಾ ಇದ್ದೀನಿ. ಆಲ್ರೆಡಿ ನೋಡಿ ಫೈವ್ ಓ ಕ್ಲಾಕ್, ಪಾಪ ಬೆಳಗ್ಗೆ ಎಂಟೂವರೆಗೆ ಹೋಗಿರೋನು ಐದು ಗಂಟೆ ಆಗ್ತಿದೆ. ಪಾಪ ಅಲ್ಲೇ ಫೀಲ್ಡಲ್ಲೇ ಬಿಸಿಲು ಗಾಳಿ ಎಲ್ಲದಕ್ಕೂ ಇರಬೇಕು. ಲಶಿಕಾ ಹಿಂದೆ ಬಾ. ಇವಳು ಲಶಿಕಾ ಓಕೆ ಪರವಾಗಿಲ್ಲ, ಸ್ವಲ್ಪ ಸಿರಪ್ ಖಾಲಿ ಆಗಿತ್ತು, ಅದನ್ನು ತೊಗೊಂಬಂದಿದ್ದಾಯ್ತು. ಹಾಕಿದ್ದಕ್ಕೆ ಒಂದು ಸ್ವಲ್ಪ ಓಕೆ ಓಕೆ, ಇನ್ನೂ ಒಂದು ಎರಡು ಡೋಸ್ ಹೋದ್ರೆ ಸರಿ ಹೋಗ್ತಾಳೆ. ಈಗ ಓಕೆ, ಸ್ವಲ್ಪ ಆಕ್ಟಿವ್ ಇದ್ದಾಳೆ.
ಮುಟ್ಟಿಡ
ಹ್ಞೂ ಬೆಳಗ್ಗೆ ಮಲ್ಕೊಂಡ್ಬಿಟ್ಟಿದೆ ಫುಲ್ಲು. ನೀನು
ಮಾಡಿ ಮುಟ್ಟಿಡ.
ನಿನ್ ಮುಖ ತೋರ್ಸು ಫೋನಲ್ಲಿ, ಬಾ ಹಿಂದೆ ಕೂತ್ಕೋ, ಕಾಣಿಸ್ತೀಯ. ನಿನ್ ಮುಖ ತೋರ್ಸು, ಹಾಯ್ ಮಾಡು, ಹಿಂದೆ ಬಂದು ಹಾಯ್ ಮಾಡು. ನಿನ್ ಮುಖ ಕಾಣಿಸ್ತಾ ಇಲ್ಲ, ನಿನ್ ಮುಖ ಕಾಣಿಸ್ತಾ ಇಲ್ಲ ನೋಡು. ಹಂಗೇನಾ? ಅಷ್ಟು ಝೂಮಲ್ಲಿ ಹೋಗ್ತೀಯಾ? ಹಿಂದಕ್ಕೆ ಬಾ, ಕಾಣಿಸುತ್ತಾಗ. ಸೊ ಸಿಗ್ನಲ್ ಬಿದ್ದಿದೆ.
ಮುಟ್ಟಿಡಮ್ಮ, ಮುಟ್ಟು.
ಹ್ಮ್ ಇಲ್ಲ ಅಷ್ಟೊಂದಿಲ್ಲ, ಇನ್ನೊಂದು ಎರಡು ಡೋಸ್ ಹೋದ್ರೆ ಸರಿ ಹೋಗುತ್ತೆ, ಆಕ್ಟಿವ್ ಆಗೋಳೆ. ಪಾಪ ಮಂಡೆಯಿಂದ ಬೇರೆ ಸ್ಕೂಲ್ ಸ್ಟಾರ್ಟ್ ಅಲ್ವಾ, ಹೆಂಗಪ್ಪ ಅಂತ ಅನ್ಕೊಂಡಿದ್ದೆ. ಓಕೆ, ಒಂದು ಎರಡು ದಿನದಲ್ಲೆಲ್ಲ ರಿಕವರ್ ಆಗ್ತಾಳೆ, ಒಂದೂವರೆ ದಿನ ಆದರೆ ಸಾಕಾಗುತ್ತೆ. ವಿಂಡೋ ಓಪನ್ ಯಾಕೆ?
ಹ್ಮ್ ನಲ್ಲ ಎತ್ತುತ್ತಾನೆ, ದೂರತ್ತ ಎತ್ತತ್ತ ಆಡಂದೆ.
ಹ್ಞೂ ಸರಿ ಆಯ್ತು. ಹ್ಞೂ ಸ್ಟಾಪ್, ಬಾಯ್ ಈ ಕಡೆ ರಶಿಕಾ.
ಮೈ ತలಕಿನ ಸ್ನಾನ చేసింది వాడు, తలకిన స్నానం చేసింది చూడ.
ಇನ್ನು ರಾತ್ರಿ ಉಪ್ಮಾ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನು ಮಕ್ಕಳು ಕೂಡ ಆರಾಮಾಗಿರುತ್ತೆ ಅಂದ್ಬಿಟ್ಟು, ನಮಗೂ ಕೂಡ ಆಗುತ್ತೆ ಅಂದ್ಬಿಟ್ಟು. ತರಕಾರಿ ಏನು ಒಂದು ಕೂಡ ತರಕಾರಿ ಇರಲಿಲ್ಲ. ಸರಿ ಸ್ವಲ್ಪ ಯಥೇಚ್ಛವಾಗಿ ಆನಿಯನ್ಸ್ ಹಾಕಿಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇದು ಸೂಜಿ ರವೆ, ಬನ್ಸಿ ರವೆ ಅಲ್ಲ ಇದು. ಈ ಥರ ಮೆತ್ತಗೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮೊದಲು ಸೂಜಿ ರವೆ ನಾನು ಒಂದು ಎರಡು ಗ್ಲಾಸಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಘಮ ಬರೋವರೆಗೂ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ಆಗುತ್ತೆ ರೋಸ್ಟ್ ಆದಮೇಲೆ. ಇನ್ನು ಇದಕ್ಕೆ ಒಂದು ಮೂರು ನಾಲ್ಕು ಈರುಳ್ಳಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ತರಕಾರಿ ಇಲ್ಲಪ್ಪ ಮನೇಲಿ ಅಂದಾಗ ಈ ಥರ ಕ್ವಿಕ್ಕಾಗಿ ಮಾಡ್ಕೊಡ್ಬೋದು. ತರಕಾರಿ ಬೇಕು ಅಂತಲೇ ಏನಿಲ್ಲ. ಇನ್ನು ಮಕ್ಕಳು ಈ ಥರ ಜ್ವರ ಗಿರ ಬಂದಿದ್ದಾಗ ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಮತ್ತು ಒಂದು ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆ ಕಾದ್ಮೇಲೆ. ಒಂದು ಸ್ವಲ್ಪ ಉದ್ದಿನಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ಶುಂಠಿ ಕೂಡ ಹಾಕ್ಕೊಂಡ್ರೆ ಇದು ಒಳ್ಳೆ ಟೇಸ್ಟ್ ಸಿಗುತ್ತೆ. ಒಂದು ಸ್ವಲ್ಪ ಶುಂಠಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಆ ಫ್ಲೇವರ್ ಚೆನ್ನಾಗಿರುತ್ತೆ. ಇನ್ನು ಈರುಳ್ಳಿ ಒಂದು ಮೂರರಿಂದ ನಾಲ್ಕು, ಹಾಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಪೂರ್ತಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇದು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನೀವು ಬೇಕು ತರಕಾರಿ ಬೇಕು ಅಂದರೆ ಈ ಟೈಮಲ್ಲಿ ಹಾಕೋಬೋದು, ಇಲ್ಲ ಅಂದರೆ ತರಕಾರಿ ಇಲ್ಲ ಅನ್ನೋವಾಗ ಇನ್ನು ನೀರು ಹಾಕ್ಕೋಬೋದು. ಇನ್ನು ಸೂಜಿ ರವೆಗೆ ನಾನು ಒಂದು ಈಗ ಎರಡು ಲೋಟ ಇದಕ್ಕೆ ನಾನು ಆರು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೋಟ ರವೆಗೆ ತುಂಬ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಎರಡು ಲೋಟ ರವೆಗೆ ಮಾಮೂಲಿ ಆರು ಲೋಟ ಇದನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಬನ್ಸಿ ರವೆ ಆಗಿದ್ದರೆ ಎರಡು ಲೋಟ ಬನ್ಸಿ ರವೆಗೆ ಐದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೆ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಬೇಕು ನೀರೆಲ್ಲಾನು. ನೋಡಿ, ಚೆನ್ನಾಗಿ ಕುದೀತಿದೆ ಇದು. ಚೆನ್ನಾಗಿ ಕುದ್ದಾದಮೇಲೆ ಇನ್ನು ಮಾಮೂಲಿ ರವೆ ಹಾಕಿಬಿಟ್ಟು ತಿರುಗಿಸೋದಷ್ಟೇ. ಇನ್ನು ಬನ್ಸಿ ರವೆ ಆದರೆ ಒಂದು ಟೂ ಟು ಟೈ ಒಂದು ಸಲ ಎರಡು ಸಲ ತಿರುಗಿಸ್ಬೇಕು. ಬಟ್ ಈ ಥರ ಸೂಜಿ ರವೆ ಅಂದರೆ ಮಧ್ಯೆ ಮಧ್ಯೆ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಗಂಟು ಕಟ್ಟತ್ತೆ. ಸೊ ಅದೇ ಡಿಫ್ರೆನ್ಸ್ ಬನ್ಸಿ ರವೆಗೂ ಮತ್ತು ಸೂಜಿ ರವೆಗೂ ಇರೋದು. ಗಂಟು ಕಟ್ಟತ್ತೆ ಮತ್ತು ಟೇಸ್ಟ್ ವೇರಿ ಆಗುತ್ತೆ, ಮತ್ತು ಅದೊಂದು ಸ್ವಲ್ಪ ಉದುದ್ರಾಗಿರುತ್ತೆ, ಇದೊಂದು ಸ್ವಲ್ಪ ಮೆತ್ತಗಿರುತ್ತೆ. ಸೊ ಇದು ಮೆತ್ತಗಿರಲಿ ಅಂದಿದ್ದ ಕಾರಣಕ್ಕೆ ನಾನು ಸೂಜಿ ರವೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದು ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಗಂಟು ಕಟ್ಟತ್ತೆ ತುಂಬ. ನೋಡಿ, ಇದನ್ನು ಮುಗೀತು. ಇದೊಂದು ಏಳರಿಂದ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಕುದಿಸ್ಕೋಬೇಕಾಗುತ್ತೆ. ಆ ನೀರೆಲ್ಲ ಹಿಂಗೋಗ್ಬೇಕು, ರವೆಗೆಲ್ಲ ಹಿಡ್ಕೋಬೇಕು. ನೋಡಿ, ಎಷ್ಟು ಮೆತ್ತಗಾಗಿದೆ ಅಲ್ಲ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿಂತಾಯಿದ್ರೆ ಇದಕ್ಕೆ ಉಪ್ಪಿನಕಾಯಿ ಇಲ್ಲ ಚಟ್ನಿ ಪುಡಿ ಇದ್ದರೆ ಒಳ್ಳೆ ಟೇಸ್ಟ್. ಆ್ಯಂಡ್ ಇನ್ನೂ ಇದಕ್ಕೆ ಕಡಲೆ ಬೀಜ ಚಟ್ನಿ ಇದ್ದರೆ ಸಖತ್ತಾಗಿರುತ್ತೆ. ನನಗೆ ಈ ಥರ ಉಪ್ಮಾ ಮೆತ್ತಗಿದ್ರೆ ತುಂಬ ಇಷ್ಟ ಆಗುತ್ತೆ. ಇನ್ನು ಮಕ್ಕಳು ಕೂಡ ಆರಾಮಾಗಿ ನುಂಗ್ಬಿಡ್ಬೋದು, ತಿನ್ನಬೇಕು ಅಂತ ಏನು ನೆಸೆಸಿಟಿ ಇರಲ್ಲ, ಹಾಗಿರುತ್ತೆ ಲಿಕ್ವಿಡಾಗಿ. ಸೊ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಬಿಟ್ಟು ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಇನ್ನೊಂದು ಚೂರು ಗಟ್ಟಿ ಆಗುತ್ತೆ. ಸೊ ಇಷ್ಟ ಆದರೆ ಸಾಕಾಗುತ್ತೆ, ಉಪ್ಮಾ ರೆಡಿ ಆಯಿತು. ಸೊ ಕ್ವಿಕ್ಕಾಗಿ ಮಾಡ್ಕೋಬೋದು ವೆಜಿಟೇಬಲ್ಸ್ ಇಲ್ಲ ಅನ್ನೋ ಟೈಮಲ್ಲಿ. ಇನ್ನು ನಾವೆಲ್ಲ ಊಟ ಎಲ್ಲ ಮಾಡಿಬಿಟ್ಟು ಇನ್ನು ಮನೆ ಹತ್ರ ಇರೋ ಒಂದು ಗಣೇಶ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಒಂದು Date ಗುರುತು ಹಾಕಿಸ್ಬೇಕು ಒಂದು ಒಳ್ಳೆ ಕಾರ್ಯಕ್ಕೆ ಅಂದ್ಬಿಟ್ಟು. ಸೊ ಅದೇನು ಅಂತ ಹೇಳ್ತೀನಿ, ಯಾವ Date ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಫುಲ್ ನೋಡಿ. ಇನ್ನು ಇವತ್ತು ಕ್ರಿಕೆಟಲ್ಲಿ ಗೆದ್ದಿರೋದಕ್ಕೆ ಬೆಸ್ಟ್ ಬೌಲರ್ ಆಗಿ ಪ್ರಕುಲ್ಗೆ ಸಿಕ್ಕಿರೋ ಅಂಥದ್ದು ಒಂದು Medal. ಇದು ಎರಡನೇ medal, first medal, second medal. ತುಂಬ ಖುಷಿ ಆಗುತ್ತೆ. ಅವ್ನು ಹೇಳ್ತಾ ಇದ್ದ, ಅಮ್ಮ ಎಲ್ಲ ಫುಲ್ಲು ಜೋಡಿಸ್ತೀನಿ ನನ್ನ Medal ಪ್ರೈಸ್ಗಳು ಅಂತ. ಆಯ್ತಪ್ಪ ಜೋಡಿಸು ಅಂತ ಹೇಳ್ತಾ ಇದ್ದೆ ನಾನು.
ಇನ್ನು ಗಣೇಶ ದೇವಸ್ಥಾನದ ಹತ್ರ ಬಂದ್ವಿ ಇಲ್ಲಿ. ಸೊ ಇಲ್ಲಿ ಬಂದುಬಿಟ್ಟು ಇಲ್ಲಿ ಫ್ಲೋರಿಂಗ್ ಎಲ್ಲ ಏನಿದೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲ್ಲುಗಳು ಎಲ್ಲ ನಮ್ಮ ಅಪ್ಪನೇ ಇದು ಅವ ಆವಾಗ ದೇವಸ್ಥಾನ ಕಟ್ಸೋವಾಗ ಫ್ರೀಯಾಗಿ ಕೊಟ್ಟಿದ್ದು. ಒಳಗಡೆ ಗರ್ಭಗುಡಿಲಿ ಗ್ರೆನೈಟ್ ಏನಿದೆ ಡೋರ್ ಥರ ಇದೆಯಲ್ಲ ಅದು ಗರ್ಭಗುಡಿ ಎಂಟ್ರೆನ್ಸಲ್ಲಿ ಪೂರ್ತಿ ಮುಂದೆಗಡೆ ಏನಿದೆ ಅದು ಪೂರ್ತಿ ಅಪ್ಪನೇ ಕೊಟ್ಟಿರೋದು. ಇದಿಷ್ಟು ನಮ್ಮಪ್ಪ ಕೊಡುಗೆ ಕೊಟ್ಟಿರೋವಂಥದ್ದು ದೇವಸ್ಥಾನಕ್ಕೆ. ಇಲ್ಲೆಲ್ಲ ಕಾಣಿಸ್ತಿದೆಯಲ್ಲ ಓಡಾಡೋ ಜಾಗ, ಇದಿಷ್ಟು ಪೂರ್ತಿ ಅಪ್ಪನೇ ಕೊಟ್ಟಿರೋದು ಫ್ಲೋರಿಂಗ್ದಿದು. ನೆಕ್ಸ್ಟ್ ಅಲ್ಲಿ ಗರ್ಭಗುಡಿಲೂ ಇದೆ, ಅದು ಕೂಡ ಮುಂದೆಗಡೆ ಟೈಲ್ ಗ್ರಾನೈಟ್ ಇದೆಲ್ಲ ಇದೆಯಲ್ಲ ಅದು ಪೂರ್ತಿ ಕೊಟ್ಟಿರೋದು. ಇನ್ನು ಗುರ್ತು ಹಾಕಿಸ್ತಾ ಇದ್ವಿ ಒಂದು ಒಳ್ಳೆ ಕಾರ್ಯಕ್ಕೆ. ಸೊ Date ಬಂದುಬಿಟ್ಟು ಜೂನ್ ಇಪ್ಪತ್ತೆರಡು. ಸೊ ಜೂನ್ ಇಪ್ಪತ್ತೆರಡಕ್ಕೆ ವೆಯ್ಟ್ ಮಾಡಿ ಏನು ಕಾರ್ಯ ಅಂತ ಹೇಳ್ತೀನಿ. ಸೊ ಹಂಗಾಗಿ ಕುಟುಂಬ ಸಮೇತ ಎಲ್ಲರೂ ಹೋಗಿದ್ವಿ. ಇನ್ನು ಲಶ್ಕ ಕೂಡ ಓಕೆ, ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾಳೆ. ಇನ್ನು ಅದನ್ನೇ ಎಲ್ಲ ಗುರ್ತು ಹಾಕಿಸ್ಕೊಂಡು ಒಂದು ಚೀಟೀಲಿ ಬರೆಸ್ಕೊಂಡು ಬರ್ತಾಯಿದ್ವಿ. ಪ್ರತಿ ಸಲ ಇವ್ರ ಹತ್ರನೇ ಬರೋದು, ಏನಾದರೂ ಒಳ್ಳೆ ಕಾರ್ಯಗಳು ಮಾಡೋವಾಗ ಏನಾದರೂ ಒಂದು ಇದನ್ನು ಮಾಡೋವಾಗ ಸೊ ಇಲ್ಲೇ ಗುರ್ತು ಹಾಕಿಸ್ಕೊಳ್ಳೋದಕ್ಕೆ ಬಂದಿದ್ದು. ಸೊ ಅದೇನು ಅಂತ ಹೇಳ್ತೀನಿ, ಹೀಗೆ ವ್ಲಾಗ್ಸ್ ನೋಡಿ. ಸೊ ಅದನ್ನು ಕೂಡ ನಿಮಗೆ ಹೇಳ್ತೀನಿ ನಾನು. ಸೊ ಅದನ್ನು ಗುರ್ತು ಎಲ್ಲ Date ಎಲ್ಲ ಹಾಕ್ಕೊಡ್ತಾಯಿದ್ರು. ಇನ್ನು ಕನ್ಫ್ಯೂಸ್ ಆಗುತ್ತೆ ಅಂದ್ಬಿಟ್ಟು ಹಬ್ಬ ಇನ್ನು ಚೀಟಿಲಿ ಬರ್ದ್ಕೊಡಿ ಅಂತ ಹೇಳಿದರು. ಸೊ ಅದನ್ನೇ ಬರ್ಸ್ಕೊಡ್ತಾಯಿದ್ರು. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಪೂರ್ತಿ ಅಮ್ಮ ಇದು ಅಪ್ಪ ಮತ್ತು ಅಮ್ಮ ಫುಲ್ ಲಾನ್ ಎಲ್ಲ ಕ್ಲೀನ್ ಮಾಡಿದ್ದು. ಅಂದರೆ ಈ ಮಣ್ಣೆಲ್ಲ ಕೆದರ್ಬಿಟ್ಟು ಮತ್ತು ಒಂದು ಸ್ವಲ್ಪ ಗೊಬ್ಬರ ಹಾಕಬೇಕು ಅಂತ ಈ ಥರ ಎಲ್ಲ ಮಾಡಿದ್ದಾರೆ. ಒಂದು ಸ್ವಲ್ಪ ಕ್ಲೀನ್ ಕೂಡ ಎಲ್ಲ ಮಾಡಿದ್ದಾರೆ, ವೇಸ್ಟ್ ಹುಲ್ಲೆಲ್ಲನೂ ತೆಗೆದ್ಬಿಟ್ಟು ಈ ಥರ ಎಲ್ಲ ಕ್ಲೀನ್ ಮಾಡಿದ್ದಾರೆ. ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಬೇಗ ಗಿಡಗಳು ಬೆಳೆಯೋದಕ್ಕೂ ಒಂದು ಅವಕಾಶ ಇರುತ್ತೆ. ಇಲ್ಲ ಹಾಗೆ ಇದ್ದರೆ ಹಾಗೇ ಇರುತ್ತೆ ಮತ್ತು ನೋಡೋಕ್ಕೂ ಚೆನ್ನಾಗಿರಲ್ಲ. ಇನ್ನು ಗ್ರಾಸರಿ ನಾನು ಐಟಮ್ಸ್ ಬರ್ಸಿದ್ದೆ. ಸೊ ಅದನ್ನೆಲ್ಲ ಈಗೆಲ್ಲನೂ ತೆಗೆದು ಚೆಕ್ ಮಾಡಿ ಲಿಸ್ಟು ಈಗೆಲ್ಲ ಜೋಡಿಸ್ತಾ ಇದ್ದೀನಿ. ಮಾಮೂಲಿ ನಾವಪ್ಪ ಎ ಪಿ ಎಮ್ ಸಿಲೇ ತರೋದು, ನಾವು ಯಾವಾಗಲೂ ರೇರು ಡಿ ಮಾರ್ಟು ಸ್ಮಾರ್ಟು ಅಂತ ಈ ಥರ ಹೋಗೋದು. ಒಂದು ಸ್ವಲ್ಪ ನಾನು ಬನ್ಸಿ ರವೆ ಮತ್ತು ಜೀರಿಗೆ ಪುಡಿ, ಇದು ಸಬೀನಾ, ಇದು ಪಾತ್ರೆ ತೊಳೆಯೋದಕ್ಕೆ ನಾವು ಇದನ್ನೇ ಯೂಸ್ ಮಾಡೋದು. ಮೊದಲು ವಿಮ್ ಯೂಸ್ ಮಾಡ್ತಾಯಿದ್ವಿ. ಇದೊಂದು ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಇದು ಜಾಗರಿ ಪೌಡರು, ಟೀ ಕಾಫಿ ಹಾಲಿಗೆ ಇರುತ್ತೆ ಅಂದ್ಬಿಟ್ಟು. ಒಂದು ಸತಿ ಶುಗರ್ ಕೂಡ ಯೂಸ್ ಮಾಡ್ತಾ ಇರ್ತೀವಿ. ಇನ್ನು ಇದು ಕಲ್ಲುಪ್ಪು. ಸೊ ಒಂದ್ಸಲ ತೋರಿಸ್ಬಿಡ್ತೀನಿ ನಾವು ಏನು ನಾವು ಯಾವ ಥರ ಗ್ರಾಸರಿದು ಐಟಮ್ಸ್ ಬರೆಸ್ತೀವಿ ಅಂತ ನಿಮಗೂ ಒಂದು ಒಂದು ಐಡಿಯಾ ಸಿಗುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ದೀಪದ ಎಣ್ಣೆ ಬಾಟ್ಲುಗಳು ಸಿಗುತ್ತಲ್ಲ ಆ ಥರ. ಇದು ಒಂದೇ ಒಂದು ಫ್ರೀಡಮ್ ಆಯಿಲ್ ತರಿಸಿದ್ವಿ. ಇನ್ನು ಮಾಮೂಲಿ ನಾವು ಕಡಲೆ ಬೀಜದ ಎಣ್ಣೆ ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ತರಿಸ್ಕೊಂಡ್ಬಿಡ್ತೀವಿ. ಇದೊಂದು ಸ್ವಲ್ಪ ಗೋಡಂಬಿ. ಸೊ ಎ ಪಿ ಎಮ್ ಸಿಲೆಲ್ಲ ಗೋಡಂಬಿ ಈ ಥರ ಕವರಲ್ಲಿ ಕಟ್ಕೊಡ್ತಾರೆ. ಇನ್ನು ಆಚೆಗಡೆ ಹೋದರೆ ಒಂದು ಸ್ವಲ್ಪ ಏರುಪೇರು ಹೆಚ್ಚು ಕಮ್ಮಿ ಇರುತ್ತೆ ಡ್ರೈ ಫ್ರೂಟ್ಸ್ದು, ವೇರಿ ಇರುತ್ತೆ. ಬಟ್ ಎ ಪಿ ಎಮ್ ಸಿಗೂ ಇದಕ್ಕೂ ನಾವು ಎ ಪಿ ಎಮ್ ಸಿಲೇ ಒಂದು ಸ್ವಲ್ಪ ಕಡಿಮೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಆ್ಯಂಡ್ ಇದೊಂದು ಸ್ವಲ್ಪ ಕೋಲ್ಗೇಟ್ ಮತ್ತು ಇದು ಕ್ಲಿನಿಕ್ ಪ್ಲಸ್ ಶ್ಯಾಂಪು, ಅಪ್ಪ ಅಮ್ಮ ಯೂಸ್ ಮಾಡೋವಂಥದ್ದು ಶ್ಯಾಂಪು ಇದು. ಹಾಗೇ ಬೇರೆ ಬೇರೆ ಎಲ್ಲನೂ ಬರ್ಸಿದ್ವಿ. ಇದೊಂದು ಸ್ವಲ್ಪ ಸೋಪುಗಳು, ಬಟ್ಟೆ ಸೋಪುಗಳು, ಮತ್ತು ಇದು ಪೂಜೆದು ಅರಶಿನದ ಪುಡಿ, ಹಾಗೆ ಇದು ಊದ್ಗಡ್ಡಿ, ಈ ಥರದ್ದು ತರಿಸೋದು ನಾವು. ಇನ್ಯಾವುದೇ ಸೈಕಲ್ ಬ್ರ್ಯಾಂಡ್ ಅಂತೆ, ಅಗರ್ಬತ್ತಿ ಅವೆಲ್ಲ ತರ್ಸೋಕೆ ಹೋಗಲ್ಲ, ಸ್ಮೆಲ್ ಅಂದ್ಬಿಟ್ಟು ನಾವು ಒಪ್ಪಂಗೆ ಆಗಲ್ಲ ಅವು. ಇದಾದರೆ ಮೈಲ್ಡ್ ಆಗಿರುತ್ತೆ ಅಂದ್ಬಿಟ್ಟು ಇದನ್ನೇ ತರಿಸ್ತಾರೆ. ಮತ್ತು ಕಾರ್ನ್ಫ್ಲೋರು, ಇದು one K G eighty five rupees. So gobi ಮಾಡಿದಾಗ ಏನಕ್ಕಾದ್ರೂ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದೇ ತರಿಸಿದೆ. ಮತ್ತು ಇದು ನಾವು ಅಪ್ಪ ಅಮ್ಮ ಯೂಸ್ ಮಾಡೋದು ಒಂದು ಮೈಸೂರು ಸ್ಯಾಂಡಲ್ ಸೋಪು, ಅರ್ಸನ್ ಸೋಪು, ಇದು ಬಟ್ಟೆಗೆ ಯೂಸ್ ಮಾಡುವಂಥದ್ದು. ಕೈಯಲ್ಲಿ ಒಗ್ದಾಗ ಸೋಪ್ ಯೂಸ್ ಮಾಡ್ತಾರೆ, ಇಲ್ಲಾಂದರೆ ಮಾಮೂಲಿ ವಾಷಿಂಗ್ ಮಿಷಿನ್ದು ಮ್ಯಾಟಿಕ್ ಲಿಕ್ವಿಡು. ಇನ್ನು ಇದು ಮಕ್ಕಳಿಗೆ ಅಂದ್ಬಿಟ್ಟು ಹಿಮಾಲಯ ಶ್ಯಾಂಪು ಯೂಸ್ ಮಾಡೋದು. ಇದು ನನಗೆ ನಾನು ಯೂಸ್ ಮಾಡುವಂಥದ್ದು ಆ್ಯಂಟಿ ಡ್ಯಾಂಡ್ರಫ್ ಶ್ಯಾಂಪು ಯೂಸ್ ಮಾಡ್ತೀನಿ. ಇದು ಮಕ್ಕಳಿಗೆ ಶ್ಯಾಂಪು ಮತ್ತು ಲೋಷನ್ನು. ಒಂಥರ ಹಿಮಾಲಯ ಪ್ರಾಡಕ್ಟ್ಸು ನನಗೆ ತುಂಬ ಇಷ್ಟ ಆಗುತ್ತೆ. ಕೆಲವೊಂದು ಸಲ ಮಾಮಾಅರ್ತ್ ಪ್ರಾಡಕ್ಟ್ಸ್ ಕೂಡ ಯೂಸ್ ಮಾಡ್ತಾ ಇರ್ತೀನಿ. ಪರ್ಸ್ನಲಿ ನಾವು ಏನು ಯೂಸ್ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇದು Kanan Devan tea powder, my favourite tea powder ಅಂತಲೇ ಹೇಳ್ಬೋದು. ಒಂಥರ ಇದು ಮುನ್ನಾರಲ್ಲಿ ಪ್ರಿಪೇರ್ ಆಗುವಂಥದ್ದು. ನನಗೂ ಅದಕ್ಕೂ ತುಂಬಾ ನಂಟು ಒಂಥರ. ನನಗೆ ಕೇರಳಗೆ ಹೋದಾಗಿಂದನೂ ತುಂಬ ಇಷ್ಟ ಆಗಿಬಿಟ್ಟಿದೆ. ಇನ್ನು ಇದು ಪಾತ್ರೆ ತೊಳೆಯುವಂಥದ್ದು ಸ್ಕ್ರಬ್ಬರು. ಹಾಗೆ ಇದು ಟಾಪ್ ಲೋಡ್ಗೆ ಏರಿಯಲ್ ಮ್ಯಾಟಿಕ್ ಲಿಕ್ವಿಡು, ಇದು ಚೆನ್ನಾಗಿರುತ್ತೆ. ಆ್ಯಂಡ್ ಇದೊಂದು ಸ್ವಲ್ಪ ಪುಳಿಯೋಗರೆ ಪ್ಯಾಕೆಟ್, ನಾನು ದೊಡ್ಡ ತರ್ಸೋಕೆ ಹೋಗಲ್ಲ, ಸ್ಮೆಲ್ ಹೋಗುತ್ತೆ, ಏರ್ ಟೈಟ್ ಮಾಡಬೇಕು ಮತ್ತು ಹಂಗಾಗಿ ಈ ಥರ ಪುಟ್ ಪುಟ್ಟ ಪ್ಯಾಕೆಟು ಟೆನ್ ಟೆನ್ ರುಪೀಸು ತರಿಸ್ತೀನಿ, ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ಯೂಸ್ ಮಾಡ್ಬೋದು ಪ್ಯಾಕೆಟ್ಸ್ ಅಂದ್ಬಿಟ್ಟು. ಆ್ಯಂಡ್ ಇದ್ರ ಜೊತೆಗೆ ಒಂದು ಸ್ವಲ್ಪ ನೋಡಿ ಅಕ್ಕಿ, ದೋಸೆ ಅಕ್ಕಿ ಮತ್ತು ಅವಲಕ್ಕಿ, ಕಡಲೆ ಬೀಜ, ಹೆಸರು ಬೇಳೆ ಮತ್ತು ಬೆಲ್ಲ ಒಂದು ಸ್ವಲ್ಪ ಈ ಥರ ಒಬ್ಬಟ್ಟು ಗಿಬ್ಬಟ್ಟು ಏನಾದರೂ ಮಾಡಿದಾಗ, ಪಾಯಸಗಳು ಮಾಡಿದಾಗ ಆ ಥರ ಬೆಲ್ಲ ಯೂಸ್ ಮಾಡ್ತೀವಿ. ಇನ್ನು ಜಾಗರಿ ಪೌಡರ್ ಅಂದರೆ ಅದು ಸಪ್ರೇಟು ಪುಡಿ ಬರೋದು. ಇನ್ನೊಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಸ್ವಲ್ಪ ಸಕ್ಕರೆ. ಸೊ ಇದಿಷ್ಟು ಈ ಥರ ಕಟ್ಟಿ ಕೊಡ್ತಾರೆ ಕವರಲ್ಲಿ. ಇದೆಲ್ಲ ಓಲ್ಡ್ ಮೆಥಡ್. ಇನ್ನು ಡಿ ಮಾರ್ಟ್ ಸ್ಮಾರ್ಟ್ಗೆಲ್ಲ ಯಾರು ಹೋಗ್ತಾರೆ, ಬರೀ ಕವರ್ಗಳಲ್ಲಿ ಸಿಗುತ್ತೆ. ಒಂದೊಂದ್ಸಲಿ ಬೇಕಾದವರು ಲೂಸ್ ಕೂಡ ಇದು ತಂದ್ಕೋಬೋದು. ಇನ್ನು ಪ್ರಕುಲ್ ಮಲ್ಕೊಂಡಿದ್ದ ಒಂದು ಸ್ವಲ್ಪ, ಅವನಿಗೆ ನೆನ್ನೆ ಕ್ರಿಕೆಟ್ ಆಡ್ಬಿಟ್ಟು ಫುಲ್ ಸುಸ್ತಾಗೋಗ್ಬಿಟ್ಟಿದ್ದ. ಸರಿ ಇವತ್ತು ಸಂಡೇ ಅಲ್ವಾ ಅಂದ್ಬಿಟ್ಟು ಒಂದು ಸ್ವಲ್ಪ ಲೇಟಾಗೆ ಎಬ್ಬಿಸ್ದೆ, ಸರಿ ಮಲ್ಕೊಳ್ಳಿ ಅಂದ್ಬಿಟ್ಟು. ಒಂದು ಸ್ವಲ್ಪ ಅವನಿಗೆ ಡಸ್ಟ್ ಅಲರ್ಜಿ ಥರ ಏನೋ ಆಗಿತ್ತು, ಸೊ ಹಾಗಾಗಿ ಮಲ್ಕೊ ಅಂತ ಹೇಳಿದ್ದೆ.
ಇತ್ತ ಇತ್ತಂತ
ಶೇಕ್ ಹ್ಯಾಂಡಿ ಶೇಕ್ ಹ್ಯಾಂಡ್ ಇತ್ತಾನ ಜೋಡಿ ಸುಡಿ.
ಮೂಚ್ ಕೊಡ್ತಾನೆ ಅತ್ತ ಸೇಕನ್ ಇತ್ತಾನೆ ಮೂಚ್ ಕೊಡ್ತಾನೆ ನೋಡಿ. ಬಾ.
ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ಒಂದು ಸ್ವಲ್ಪ ಲೇಟ್ ಲೇಟಾಗಿ ಕೆಲಸಗಳಾಯಿತು. ಇನ್ನು Date ಬೇರೆ ಗುರ್ತಾಕಿಸ್ಕೊಂಡು ಬಂದ್ವಿ ಅಲ್ಲ, ಅದಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು ಇವಾಗ. ಸೊ ಇದು ಏನಕ್ಕೆ ಏನು ಎಲ್ಲನೂ ನಾನು ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ನೀವು ನೋಡ್ಬೋದು. ಹಾಗೆ ಲಶಿಕಾ ಬರ್ತ್ಡೇ ಕೂಡ ಹತ್ತಿರ ಬರ್ತಿದೆ. ಅವಳಿಗೆ ನಾನು ಈ ಸಲ ಶಾಪಿಂಗ್ ಅಂತ ಔಟ್ಸೈಡ್ ಏನೂ ಹೋಗಿಲ್ಲ, ಬರೀ ಆನ್ಲೈನಲ್ಲೇ ಬುಕ್ ಮಾಡಿದ್ದೀನಿ. ಸಖತ್ತಾಗಿರುತ್ತೆ. ಆ ಡ್ರೆಸ್ಸಸ್ ಎಲ್ಲ ಬಂದಮೇಲೆ ನಾನು ತೋರಿಸ್ತೀನಿ, ಆ ಲಿಂಕ್ಸ್ ಕೂಡ ಕೊಡ್ತೀನಿ, ನೀವು ಬೈ ಮಾಡ್ಬೋದು. ಎಲ್ಲ ಅಫೋರ್ಡಬಲ್ ಪ್ರೈಸಸಲ್ಲೇ ಚೆನ್ನಾಗಿರುತ್ತೆ. ನಮ್ಗೆ ಔಟ್ಸೈಡ್ ಈ ಥರ ತಿರುಗು ತಿರುಗ್ದಾಗಲೂ ನಮ್ಗೆ ಒಳ್ಳೆ ಈ ಥರ ಒಳ್ಳೊಳ್ಳೆ ಬಟ್ಟೆ ಸಿಗೋಲ್ಲ. ಕೆಲವೊಂದು ಸಲ ಇಷ್ಟು ವರ್ಷ ನಾನು ಲಶಿಕಾಗೆ ಮೂರು ವರ್ಷನೂ ಔಟ್ಸೈಡೇ ತೊಗೊಂಡಿದ್ದು.
ಬಟ್ ನನಗೆ ಆನ್ಲೈನಲ್ಲಿ ನೋಡಿದ ತಕ್ಷಣ ಕೆಲವೊಂದು ಚೆನ್ನಾಗಿರುತ್ತೆ ಬರ್ಡೇ ವೇರ್ಸ್ ಎಲ್ಲ, ಅದನ್ನೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಬಂದಮೇಲೆ ನಾನು ತೋರಿಸ್ಬಿಟ್ಟು ಲಿಂಕ್ಸ್ ಹಾಕಿರ್ತೀನಿ, ಬೇಕಿದ್ರೆ ನಿಮ್ಗೆ ಇಷ್ಟ ಆದರೆ ಬೈ ಮಾಡ್ಬೋದು. ಸೊ ಇನ್ನು ಇವಾಗ ಬರ್ಡೇಸ್ ಕೂಡ ಜಾಸ್ತಿ ಬರ್ತಾನೆ ಇರುತ್ತೆ. ಇನ್ನು ಲಶಿಕಂಗೆ ಇದು ಫಸ್ಟ್ ಬರ್ತಡೇ ಆಗಿರುತ್ತೆ. ಅವಳು ಲಾಸ್ಟ್ ಇಯರು ನಾನು ಆಗಸ್ಟಲ್ಲಿ ಸೇರಿಸಿದ್ದು, ಹಾಗಾಗಿ ಅವಳಿಗೆ ಫಸ್ಟ್ ಬರ್ತಡೇ ಅಂದರೆ ಲಾಸ್ಟ್ ಇಯರ್ ಬರ್ತಡೇ ಸ್ಕೂಲಲ್ಲಿ ಏನು ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ಫಸ್ಟ್ ಬರ್ತಡೇ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ಕೊಳ್ಳೋದಂದರೆ ಈ ವರ್ಷ. ಸೊ ಹಾಗಾಗಿ ತುಂಬ ಎಕ್ಸೈಟೆಡ್, ಅವಳಿಗೂ ಒಂಥರ ಎಕ್ಸೈಟ್ ಇರುತ್ತೆ. ಇನ್ನೊಂದು ಸ್ವಲ್ಪ ಖಾಲಿಯಾಗಿರೋವೆಲ್ಲ ರೀಫಿಲ್ ಮಾಡ್ತಾಯಿದ್ದೆ. ಟೀ ಪೌಡರು, ಜಾಗರಿ ಪೌಡರು, ಏಲಕ್ಕಿ ಇಂಥವೆಲ್ಲನೂ ಒಂದು ಸ್ವಲ್ಪ ರೀಫಿಲ್ ಮಾಡೋದಿತ್ತು, ಅದನ್ನೆಲ್ಲ ಮಾಡ್ತಾಯಿದ್ದೆ. ಸೊ ನಮ್ಮ ಮನೆಯಲ್ಲಿ ನಾನು ಹೇಳ್ದಂಗೆ first Three Roses tea powder use ಮಾಡ್ತಾಯಿದ್ವಿ. ಅದಾದಮೇಲೆ ಇವಾಗ ಕನ್ನನ್ ದೇವನು ಫ್ಲೇವರ್ ಇಷ್ಟ ಆಯಿತು ಕನ್ನನ್ ದೇವಂದು ಅಂದ್ಬಿಟ್ಟು ಇದನ್ನೆಲ್ಲ ರೀಫಿಲ್ ಮಾಡ್ತಾಯಿದ್ದೆ. ಒಂದೆರಡು ಜಾರಷ್ಟು ಸಕ್ಕರೆ, ಒಂದು ಜಾರಷ್ಟು ಟೀ ಪೌಡರ್, ಇನ್ನೊಂದು ಜಾರು ಜಾಗರಿ ಪೌಡರು, ಈ ಥರ. ಇನ್ನೊಂದು ಸ್ವಲ್ಪ ಕ್ವಿಕ್ಕಾಗಿ ವೆಜಿಟೇಬಲ್ಸ್ ಕೂಡ ಇರಲಿಲ್ವಲ್ಲ, ಸೊ ಹಂಗಾಗಿ ಬೇಳೆ ಇತ್ತು, ಬೇಳೆ ಸಾಂಬಾರೇ ಮಾಡೋಣ ಅಂದ್ಬಿಟ್ಟು ಟೊಮೆಟೊ ಒಂದೆರಡು ಇದ್ವು, ಸೊ ಅದರಲ್ಲೇ ಮುಗಿಸ್ಬಿಟ್ಟೆ ಇವತ್ತು. ಸಂಜೆ ಹೆಂಗೋ ತರಬೇಕು ಅಲ್ವಾ ತರಕಾರಿ ಅಂದ್ಬಿಟ್ಟು ಬೇಳೆ ಸಾಂಬಾರು ಸಖತ್ತು ಟೇಸ್ಟ್ ಇತ್ತು. ನೆಕ್ಸ್ಟ್ ಟೈಮ್ ನಾನು ಯಾವಾಗಾದರೂ ರೆಸಿಪಿನ ನಾನು ತೋರಿಸ್ತೀನಿ. ಇನ್ನು ಊಟ ಎಲ್ಲ ಮಾಡಿಬಿಟ್ಟು ಸಂಜೆ ಫ್ರೆಶ್ ಆಗಿಬಿಟ್ಟು ದೀಪ ಹಚ್ತಾಯಿದ್ದೀನಿ. ಇನ್ನು ನಾಳೆಯಿಂದ ಲಶಿಕುಂ ಕೂಡ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಇಬ್ರಿಗೂ ಇನ್ನು ಆಲ್ರೆಡಿ ಪ್ರಕುಲು ಕೂಡ ಸ್ಟಾರ್ಟ್ ಆಗಿತ್ತಲ್ಲ, ಇನ್ನು ಲಶಿಕುಂ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಇಬ್ರಿಗೂ ಕೆಲಸ, ಬಾಕ್ಸ್ ಪ್ಯಾಕ್ ಮಾಡೋದು, ಹೋಮ್ವರ್ಕು ಅದು ಅಂತ ಇದ್ದೇ ಇರುತ್ತೆ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇಲ್ಲೇ ಎಂಡ್ ಮಾಡ್ತೀನಿ. ಸೊ Date ಗುರ್ತು ಹಾಕ್ಸಿದ್ದೀವಿ, ಹೇಳಿದ್ನಲ್ಲ ಜಾ sorry June twenty second. So ಹಾಗಾಗಿ ಕಾಯ್ತಾ ಇರಿ ಏಂತಕ್ಕೆ ಅಂತ ಗೆಸ್ ಮಾಡಿ, ನಿಮ್ಗೆ ಏನಾದರೂ ಗೊತ್ತಿದ್ದರೆ ಗೆಸ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ಅದು ರಿವೀಲ್ ಮಾಡ್ತೀನಿ ನಾನೇನು ಅಂತ, ಓಕೆನಾ? ಸೊ ಮತ್ತೆ ಸಿಗ್ತೀನಿ ಆ ಮುಂದಿನ ವ್ಲಾಗಲ್ಲಿ. ತುಂಬ ಜನ ಏನೇನೋ ಹೇಳ್ತಿದ್ದೀರಾ ಕೆಲವೊಂದು, ಸೊ ಓಕೆ, ಈ ಈ ವಿಡಿಯೋಗೂ ಗೆಸ್ ಮಾಡಿ ನೋಡೋಣ. ಸೊ ಎಷ್ಟು ಜನದ್ದು ಕರೆಕ್ಟ್ ಆಗುತ್ತೆ ಗೆಸ್ಸು ಅಂತ ನಾನು ಹೇಳ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Bye bye, take care, lots of love.